ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ 5 ಗಂಟೆ ಆಗೈತೆ ನೋಡ್ರಿ. ಅಂದ್ರೆ 4:30ಗೆ ಎದ್ದಿದ್ದು, ಎದ್ದು ಮುಖ ತಕ್ಕೊಂಡು ಈಗ ಫಸ್ಟಿಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಕುಡಿಯೋದು ನೀರು ಖಾಲಿ ಆಗಿದ್ದ, ಅದನ್ನೆಲ್ಲ ತಿಕ್ಬಿಟ್ಟು ತುಂಬಿಟ್ರೈತಂತ ತಿಕ್ಕಾಕತ್ತಿದ್ದು. ಇವತ್ತೇನು ಯೋಗ ಅದು ಮಾಡೋಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ಹುಣ್ಣಿಮೆ ಐತ್ಲ, ಅದಕ್ಕಾಗಿ ಜಲ್ದಿನ ಸೂರ್ಯೋದಯಕ್ಕಿಂತ ಮುಂಚೆನೇ ದೇವರೆಲ್ಲ ತಿಕ್ಕಿ ಪೂಜೆ ಮಾಡಬೇಕು. ಮತ್ತು ಇವನು ತಿಕ್ಕಿದ್ದಿಲ್ಲ ಅಂದ್ರೆ ಒಂದು 10-12 ದಿವಸ ಆಯ್ತು ಅನ್ಸುತ್ತೆ ತಿಕ್ಕಿದ್ದಿಲ್ಲ ರೀ ಇದು ಕುಡಿ ನೀರಿಂದು. ಅದಕ್ಕಾಗಿ ತಿಕ್ಬಿಟ್ಟು ತುಂಬಿದ್ರಾಯ್ತಂತ ತಿಕ್ಕಾಕತ್ತೀನಿ ನೋಡ್ರಿ. ಸಬೀನ ಮತ್ತು ನಿಂಬೆಹಣ್ಣು ಹಚ್ಬಿಟ್ಟು ನೀವು ತಿಕ್ಕಿ ತೊಳೆದ್ಬಿಟ್ರೆ ಅದ್ರ ಮ್ಯಾಲೆ ನೀರು ಹಾಕ್ಲಿಕ್ಕಂದ್ರೆ ಫುಲ್ 15 ದಿವಸ ಆದ್ರೂ ಕಪ್ಪಾಗಂಗಿಲ್ಲ ರೀ. ನೀರು ಬಿದ್ದುಬಿಟ್ರೆ ಅದು ಜಲ್ದಿ ಕಪ್ಪಾಗುತ್ತೆ. ಅಂದ್ರೆ ನಮ್ಮ ಮನೆಯವ್ರು ಮಾತ್ರ <laughs> ಡೈಲಿ ಅದ್ರ ಮೇಲೆ ಕುಡಿಯೋ ಮುಂದೆ ನೀರು ಚೆಲ್ತಾನೆ ಇರ್ತಾರೆ, ಅಂದ್ರೆ ತೊಗೊಂಡ ತಕ್ಷಣ. ಹಾಗಾಗಿ ಸ್ವಲ್ಪ ಜಲ್ದಿನೇ ಕಪ್ಪಾಗ್ಬಿಡ್ತಾವೆ. ಅದಕ್ಕಾಗಿ ಈ ಒಂದ್ಸಲ ಅನಿಸ್ತಾ ಇರ್ತೈತಿ ಪ್ಲಾಸ್ಟಿಕ್ದು ಅಥವಾ ಸ್ಟೀಲ್ದು ಯೂಸ್ ಮಾಡಿದ್ರೆ ಬೆಸ್ಟ್ ನೋಡಂತೇಳಿ. ಆದರೆ ಏನು ತಾಮ್ರ ಬಾಂಡೆ ಒಳಗೆ ನೀರು ಕುಡಿಯೋದು ಭಾಳ ಬೆಸ್ಟ್ ಮತ್ತು ಆರೋಗ್ಯಕ್ಕೆ ಚಲೋ ಅಂತ ಹೇಳ್ತಾರೆ. ಅದಕ್ಕಾಗಿ ಸ್ವಲ್ಪ ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡಬೇಕು. ಅಂದ್ರೆ ಹೆಲ್ತ್ ವೈಸ್ ನೋಡಿಬಿಟ್ರೆ ಪ್ಲಾಸ್ಟಿಕ್ ಅಥವಾ ಸ್ಟೀಲ್ಗಿಂತ ತಾಮ್ರ ಅಥವಾ ಹಿತ್ತಾಳೆ ಬಳಸೋದು ಭಾಳ ಬೆಸ್ಟ್. ಅದಕ್ಕಾಗಿ ಒಂದು 10-12 ದಿವ್ಸಿಗೆ ಒಂದು ಸಲ ತಿಕ್ಬಿಟ್ರೆ ನಡಿತೈತಿ. ಅಂದ್ರೆ ಡೈಲಿ ಒಳಗಡೆದು ಅಷ್ಟೇ ಸ್ವಲ್ಪ ತೊಳ್ಕೊಂಬಿಟ್ಟು ತುಂಬಿಟ್ರೆ ಆಯಿತು. 10-12 ದಿವ್ಸಿಗೆ ಒಂದು ಸಲ ಈ ರೀತಿ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಬಿಟ್ರೆ ಫುಲ್ ಏನಂತಾರೆ ಹೊಸ ತಂದ್ರಗತ್ಲೆ ಆಗ್ತಾವ್ರಿ. ಅಂದ್ರೆ ಜಾಸ್ತಿ ಟೈಮ್ನು ಹಿಡಿಯಂಗಿಲ್ಲ ನಿಂಬೆಹಣ್ಣು ಸಬೀನ ಹಚ್ಚಿ ತಿಕ್ಬಿಟ್ರೆ ಮತ್ತು ಕೈನೂ ಕಪ್ಪಾಗಂಗಿಲ್ಲ ರೀ. ಪಿತಾಂಬ್ರಿ ಹಚ್ಚಿ ತಿಕ್ಬಿಟ್ರೆ ನೀವು ಕೈಯೆಲ್ಲ ಕಪ್ಪಾಗ್ತೈತಿ. ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಕಿ ನೋಡ್ರಿ ನೀವು. ಅಂದ್ರೆ ಯಾರೆಲ್ಲ ಪಿತಾಂಬ್ರಿ ಮತ್ತು ಬೇರೆದೆಲ್ಲ ಯೂಸ್ ಮಾಡ್ತಾರೆ, ಒಬ್ಬೊಬ್ಬರು ಸ್ಪ್ರೇ ಯೂಸ್ ಮಾಡ್ತಾರೋ, ಅದಕ್ಕಿಂತ ನನಗಂತೂ ಇದನ್ನ ಭಾಳ ಬೆಸ್ಟ್ ಅಂತ ಅನ್ಸೈತಿ ನೋಡ್ರಿ. ಅಂದ್ರೆ ನಾನು ಭಾಳ ವರ್ಷದಿಂದ ಇದನ್ನೇ ಯೂಸ್ ಮಾಡೋದು, ದೇವ್ರ ತಿಕ್ಕಾಕಾಗಲಿ ಮತ್ತು ತಾಮ್ರ ಹಿತ್ತಾಳಿ ಬಾಂಡೆ ತಿಕ್ಕಾಕಾಗಲಿ ಇಷ್ಟು ಸ್ವಚ್ಛ ಆಗ್ತಾವಲ್ರಿ. ಅದೇನು ಅಂತಾರಲ್ಲ ಅಷ್ಟು ನೀಟಾಗಿ ಕ್ಲೀನಾಗಿ ಆಗಿಬಿಡ್ತಾವು. ಹಾಗಾರಿ ಒಂದು ನಿಂಬೆಹಣ್ಣನ್ನು ಬಳಸ್ಬಿಟ್ಟು ಎರಡು ಬಾಂಡೆ ತಿಕ್ಕೊಂಡಿದ್ದು ಎಷ್ಟು ಪಳ ಪಳ ಅಂತೇಳಿ ಹೊಳ್ಯಾಕತ್ತಾವು. ಪೂರ್ತಿ ಕಪ್ಪಾಗ್ಬಿಟ್ರೆ ಸ್ವಲ್ಪ ಟೈಮ್ ಹಿಡಿತೈತಿ.
ಜಾಸ್ತಿ ಏನು ಕಪ್ಪಾಗಿತ್ತಿಲ್ಲ ಅಂದ್ರೆ ಜಲ್ದಿ ಸ್ವಚ್ಛ ಆಗ್ಬಿಡ್ತಾವೆ ರೀ. ಈ ರೀತಿ ನೀಟಾಗಿ ಎಲ್ಲ ತಿಕ್ಕಿ ತೊಳೆದು ಒಂದು ಒಣ ಬಟ್ಟೆಲಿ ಒರೆಸ್ಬಿಟ್ಟು ಸ್ವಲ್ಪ ಒಣಗಿದ ಮೇಲೆ ನೀರಿಗೆ ತುಂಬಿಡ್ಬೇಕಾಗುತ್ತೆ ರೀ. ಹಸಿ ಇದ್ದಾಗನ ಹಂಗೆ ನೀವು ಮ್ಯಾಲೆ ಒರೆಸ್ಲಿಕ್ಕಂದ್ರೆ ತುಂಬಿಟ್ಬಿಟ್ರೆ ಜಲ್ದಿನೇ ಕಪ್ಪಾಗ್ತಾವೆ. ಅದಕ್ಕಾಗಿ ಈ ರೀತಿ ಒಂದು ಒಣ ಬಟ್ಟೆಲಿ ನೀಟಾಗಿ ನೀರು ಏನೂ ಇಲ್ಲಾರ್ದಂಗೆ ಒರೆಸ್ಬಿಟ್ಟು ಇಟ್ಕೋಬೇಕು. ಸ್ವಲ್ಪ ಎಲ್ಲ ಒಣಗಬೇಕು ರೀ, ಆಮೇಲೆ ತುಂಬಿಡಬೇಕು. ಅದಕ್ಕಾಗಿ ನಾನು ಎಲ್ಲ ತಿಕ್ಕಿ ತೊಳೆದು ಒರೆಸಿ ಇಟ್ಟಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಗ್ಯಾಸ್ ಸ್ಟವ್ಗೂ ಅರಿಶಿನ ಕುಂಕುಮ ಹಚ್ಚಿ ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಕೆಲಸ ಮಾಡ್ಬೇಕ್ರಿ. ಅಂದರೆ ಇದು ಜಳಕ ಮಾಡಿಬಿಟ್ಟು ದೇವರನ್ನ ತಿಕ್ಕಬೇಕಲ್ರಿ, ಅದಕ್ಕಾಗಿ ಜಲ್ದಿನೇ ಇವತ್ತು ಜಳಕ ಮಾಡಬೇಕು. ನೀರನ್ನು ಕಾಸಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ಅಷ್ಟು ನೀರು ಕಾಸ್ಕೊಂಡು ಕುಡಿದ್ರೆ ಆಯ್ತಂತ ನೀರು ಕಾಸಕ್ಕೆ ಇಡಾಕಂತೀನಿ ನೋಡಿರಿ. ನೀರನ್ನು ಇಷ್ಟೇ ಇದ್ದು ಅಂದರೆ ತುಂಬಬೇಕಾಗಿತ್ತು, ಅದಕ್ಕಾಗಿ ಅವನ್ನೆಲ್ಲ ತಿಕ್ಬಿಟ್ಟು ಇಟ್ಟಿದ್ದೀನಿ. ಜಳಕ ಆದಮೇಲೆ ತುಂಬಿದ್ರೆ ಆಯ್ತು ಅಂಥೇಳಿ. ಈಗ ಹೊರಗಡೆ ಬಕೆಟ್ ತರಕ್ಕೆ ಹೋಗಿದ್ದೆ. ಚಂದ್ರಮ್ಮ ಮಸ್ತಾಗಿ ಕಾಣಕತ್ತಿದ್ದ ಅಂದ್ರೆ ಹಿತ್ತಲ ಬಾಗಿಲ ಕಡೆ ರೀ. ಯಾವಾಗಲೂ ಏನಂತಾರೆ, ಹುಣ್ಣಿಮೆ ಸಮೀಪ ಇದ್ದಾಗ ಪಶ್ಚಿಮ ಕಡೆನೇ ಚಂದ್ರಮ್ಮ ಕಾಣಿಸ್ತಾನೆ ಬೆಳಗಿನ ಜಾವ. ಮತ್ತು ಹಂಗೆ ಸ್ವಲ್ಪ ಹುಣ್ಣಿಮೆ ಆದ ಅಮಾವಾಸ್ಯೆ ಹೆಂಗೆ ಸಮೀಪ ಬರುತ್ತಲ್ಲ, ಆಮೇಲೆ ಈ ಕಡೆ ಅಗ್ನಿ ಮೂಲಿ ಕಡೆ ಚಂದ್ರಮ್ಮ ಕಾಣಿಸ್ತಾನೆ ಬೆಳಗಿನ ಜಾವ ರೀ. ಅಂದ್ರೆ ಅದು ಅಬ್ಸರ್ವ್ ಮಾಡ್ತಾಯಿದ್ರೆ <laughs> ಗೊತ್ತಾಗ್ತೈತಿ. ನಾನು ಇಲ್ಲಿ ಈ ಮನೆಗೆ ಬಂದಮೇಲೆ ಸ್ವಲ್ಪ ಅಬ್ಸರ್ವ್ ಮಾಡಾಕತ್ತಿದ್ದು, ಅವಾಗ ನಂಗೆ ಒಂಚೂರ ಗೊತ್ತಾಗೈತಿ. ಈಗ ಹೊಸ್ಲ ಎಲ್ಲ ತೊಳೆದ್ಬಿಟ್ಟು ಹೊರಗಡೆ ನೀರು ಹೊಡೆದು ರಂಗೋಲಿ ಅಷ್ಟು ಹಾಕಿಬಿಟ್ಟು ಜಳಕಕ್ಕೆ ಹೋದ್ರಾಯಿತು. ನಾನು ಇದ್ರ ಕಸ ಗುಡಿಸಿದೆ, ನಮ್ಮ ಮನೆಯವ್ರಿದ್ರೆ ನೆಲ ಒರೆಸಿದ್ರು. ಇನ್ನು ಟೈಮ್ ಈಗ 6 ಗಂಟೆ ಆಗೈತೆ ನೋಡಿರಿ. ಟೈಮ್ ಅಂತೂ ಬೆಳಗ್ಗೆ ಹೆಂಗೆ ಹೋಗ್ತೈತಂದು ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಪಟ್ ಪಟ್ ಕೆಲಸ ಮುಗಿಸ್ಕೊಂಡು ಇನ್ನು ಜಳಕ ಮಾಡಿ 7 ಗಂಟೆ ತನಕ ಪೂಜೆ ಮಾಡಿಬಿಡ್ಬೇಕಂತೇಳಿ. ಈಗ ಏನಂತಾರೆ, ಬ್ಯಾಸ್ಗೆ ಸ್ಟಾರ್ಟ್ ಐತಲ್ಲ, ಜಲ್ದಿನೇ ಸೂರ್ಯೋದಯ ಆಗುತ್ತೆ. ಅವಾಗೆಲ್ಲ 7 ಗಂಟೆ ಮೇಲೆ ಆಗ್ತಿತ್ತು. ಇವತ್ತು ಸೂರ್ಯೋದಯ 6 ಗಂಟೆ 57 ನಿಮಿಷಕ್ಕೆ ಸೂರ್ಯೋದಯ ಆಗ್ತೈತೆ ನೋಡಿರಿ. ಈಗ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೇವರ ತಿಕ್ಕಕ್ಕೆ, ಸಾರಿ, ಜಳಕ ಮುಗಿಸ್ಬಿಟ್ಟು ದೇವರ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಾನು ದೇವರೆಲ್ಲ ತಿಕ್ಬಿಟ್ಟು ಕೊಡ್ತೀನಿ. ನಮ್ಮ ಮನೆಯವರೆಲ್ಲ ಅದು ದೇವ್ರ ಜಗಲಿ ಎಲ್ಲ ಒರೆಸಿ ಅವರೆಲ್ಲ ದೇವರ ಜೋಡಿಸ್ಕೊಂಡ್ಬಿಟ್ಟು ಅವ್ರು ಪೂಜೆ ಮಾಡ್ತಾರೆ. ಅವರು ನೀಟಾಗಿ ತಿಕ್ಕಂಗಿಲ್ಲ ರೀ, ಅದಕ್ಕಾಗಿ ನಾನು ತಿಕ್ಬಿಟ್ಟು ಕೊಡ್ತೀನಿ. ದೇವರ ಸಾಮಾನು ಅಷ್ಟೇ ರೀ, ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಬಿಟ್ರೆ ನೀವು 15 ದಿವಸ ಆದ್ರೂ ಅವು ಕಪ್ಪಾಗಂಗಿಲ್ಲ ರೀ, ಅಂದ್ರೆ ನೀರು ಹತ್ಲಿಕ್ಕಂದ್ರೆ. ಈಗ ಫೈನಲಿ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡಿರಿ. ಧೂಪನೂ ಹಾಕಿದ್ದು ಅದು ಆಕಳ ಸಗಣಿ ಮೇಲೆ ಅದು ಕೆಂಡ ಮಾಡ್ಕೊಂಬಿಟ್ರಿ. ಸಿಂಪಲಾಗಿ ಇಷ್ಟ ಪೂಜೆ ಮಾಡ್ಕೊಂಡಿದ್ದು. ಮಧ್ಯಾಹ್ನ ಮೇಲೆ ಹೋಳ್ಗೆದೆಲ್ಲ ಮಾಡಿಬಿಟ್ಟು ನೈವೇದ್ಯ ಹಿಡಿತೀನಿ ರೀ. ಅಂದರೆ ಇದು ಬಡವ್ರ ಭಾರತ ಹುಣ್ಣಿಮೆ ರೀ, ಇವತ್ತು ಕಂಪಲ್ಸರಿ ಹೋಳ್ಗೆ ಮಾಡಲೇಬೇಕು. ನಾನು ಇವತ್ತು ಯಾವ ರೀತಿ ಹೋಳ್ಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮತ್ತು ಕಟ್ಟಿನ ಸಾರು ಹೋಳ್ಗೆ ರೀ. ಈಗ ನೀರನ್ನು ತುಂಬಿಟ್ಟೆ ನೋಡಿರಿ, ಅದನ್ನೆಲ್ಲ ತಿಕ್ಕಿಟ್ಟಿದ್ದೆಲ್ಲ ಬೆಳಗ್ಗೆನೆ ನೀರೆಲ್ಲ ತುಂಬಿಟ್ಟೆ. ಈಗ ಟೈಮ್ ಇದ್ರೆ 7 ಗಂಟೆ ಆಗಿ 2 ನಿಮಿಷ ಆಗೈತಿ. ಸೂರ್ಯೋದಯನೂ ಎಷ್ಟು ಮಸ್ತಾಗಿ ಕಾಣಕತ್ತೈತಿ ನೋಡಿರಿ. ನಿಮ್ಮ ಸಂಗಟ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೆ, ನಿಮ್ಗೆ ಇಷ್ಟ ಆಗೈತಿ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಯಾಕಂದ್ರೆ ನೀವು ನೋಡ್ಲಿ ಅಂತ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದು.
ಈಗ ಗುಬ್ಬಚ್ಚಿಗೆ ಸ್ವಲ್ಪ ಅಕ್ಕಿ ಹಾಕಿದೆ ರೀ. ಅಂದರೆ ಡೈಲಿ ಬೆಳಗ್ಗೆ ಅಕ್ಕಿ ಹಾಕಿ ಬಾಬಾ ಅಂದ್ರೆ ಆಯಿತು ಬಂದ್ಬಿಡ್ತಾವೆಲ್ಲ. ಅಷ್ಟು ಖುಷಿ ಆಗ್ತೈತಿ ನೋಡಾಕ. ಅಂದ್ರೆ ರೂಢಿ ಆಗ್ಬಿಟ್ಟೈತಿ. ಫಸ್ಟೆಲ್ಲ ಬರ್ತಿದ್ದಿಲ್ಲ ರೀ, ಬಾಬಾ ಅಂದ ಕೂಡಲೇ ಈಗ ಬಂದ್ಬಿಡ್ತಾವು. ಈಗ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಏನು ಜ್ಯೂಸ್ನೂ ಕುಡ್ದಿಲ್ಲ ಮತ್ತು ಜೀರಿಗೆ ನೀರೂ ಕುಡ್ದಿಲ್ಲ. ಬೆಳಗ್ಗೆ ಮನೆ ಕೆಲಸದೊಳಗೆ ಏನೂ ಮಾಡ್ಕೊಳಕನ ಆಗಿಲ್ಲ. ಅದಕ್ಕಾಗಿ ನಾಷ್ಟಕ್ಕೆ ರೆಡಿ ಮಾಡ್ರಾಯ್ತು. ಟೈಮ್ನೂ ಆಗೈತಿ, ಅಂದ್ರೆ 7:45 ಆಗಿತ್ತು. ಅವಲಕ್ಕಿ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅವಲಕ್ಕಿ ಎಲ್ಲ ತೊಯ್ಸಿ ಎಲ್ಲ ಉಳ್ಳಾಗಡ್ಡಿ ಎಲ್ಲ ಹೆರ್ಚ್ಕೊಂಡ್ಬಿಟ್ಟು ಒಗ್ಗರ್ಣೆನೂ ಹಾಕಿದೆ. ಮನು ಇದ್ರೆ ಈಗ ಅದು ಏನಂತಾರೆ ಕಡಲೆ ಹಿಟ್ಟಿನ ಚೀಲ ಮಾಡ್ಕೋತೀನಂತ ರೆಡಿ ಮಾಡ್ಕೊಳಕಂತಿದ್ದ. ನಾನಿದ್ರೆ ಅವಲಕ್ಕಿ ಎಲ್ಲ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟೆ ರೀ. ನಾನು ಎಲ್ಲ ನಾಷ್ಟ ಮಾಡಿಬಿಟ್ಟು ಮತ್ತೊಂದು ರೌಂಡ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನು ಹೋಳ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಾನು ಯಾವ ರೀತಿ ಹೋಳ್ಗೆ ಮಾಡ್ತಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಆಲ್ರೆಡಿ ಶೇರ್ ಮಾಡಿನಂತ ನೆನಪಿಲ್ಲ ನನಗೆ, ಆದರೆ ಇವತ್ತು ಮಾಡಾಕತ್ತಿದ್ದೆಲ್ಲ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈ ರೀತಿ ಹೋಳ್ಗೆ ಮಾಡಿಬಿಟ್ರೆ ಹೋಳ್ಗೆ ಬರಲ್ಲ ಅಂದವ್ರನ್ನು ಕಣ್ಣು ಮುಚ್ಚಿ ಹೋಳ್ಗೆ ಮಾಡ್ಬೋದು, ಅಷ್ಟು ಮಸ್ತ್ ಬರ್ತಾವ್ರಿ. ಏನಂತಾರೆ, ಒಂದು ಸಲ ತಿಂದ್ಬಿಟ್ರೆ ನೀವು ಪದೇ ಪದೇ ತಿನ್ಬೇಕನ್ಸುತ್ತೆ, ಅಷ್ಟು ಮಸ್ತ್ನೂ ಇರ್ತಾವೆ. ಬಾಯಿ ಒಳಗಂತೂ ಸಾಫ್ಟಾಗಿ ಟೇಸ್ಟಾಗಿ ಇರ್ತಾವ್ರಿ. ಈಗ ನಾನು ಒಂದು ಗ್ಲಾಸಷ್ಟು ಕಡ್ಲೆಬ್ಯಾಳೆ ತೊಗೊಂಡಿದ್ದೀನಿ. ಕಡ್ಲೆಬ್ಯಾಳೆ ತೊಗೊಂಡ್ಬಿಟ್ಟು ಒಂದೊಂದು ಸಲ ತೊಳ್ಕೊಂಬಿಟ್ಟು ಅದನ್ನ ಒಂದು ಗ್ಲಾಸ್ ಬ್ಯಾಳಿಗೆ ಒಂದು 7-8 ಗ್ಲಾಸಷ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ನಮ್ಗದು ಸಾಂಬಾರು ಮಾಡೋಕೆ ಕಟ್ಟಬೇಕಾಗುತ್ತಲ್ಲ, ಅದಕ್ಕಾಗಿ ಒಂದು 7-8 ಗ್ಲಾಸಷ್ಟು ನೀರು ಹಾಕಿದ್ನಿ. ಮತ್ತು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಒಂದು 3 ಅಥವಾ 4 ವಿಷಲ್ ಕೂಗಿಸ್ಕೋಬೇಕ್ರಿ. ನಾನು 4 ವಿಷಲ್ ಕೂಗಿಸ್ಕೊಂಡಿದ್ದೆ, ಭಾಳ ಹಣ್ಣಾಗಿ ಕುದ್ದಿತ್ತು. ಅಂದ್ರೆ ಒಂದೊಂದು ಸಲ ಬ್ಯಾಳಿ ಮೇಲೆ ಡಿಪೆಂಡ್ ಇರ್ತೈತ್ರಿ. ಒಂದೊಂದು ಬ್ಯಾಳಿ ಚಲೋತ್ನಾಗ ಜಲ್ದಿನೇ ಕುದ್ಬಿಡ್ತಾವೆ, ಒಂದೊಂದು ಬ್ಯಾಳಿ ಚಲೋತ್ನಾಗ ಕುದಿಯಂಗಿಲ್ಲ, ಅಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಈ ಕಡೆ ಬ್ಯಾಳಿ ಕುದ್ಸಕ್ಕೆ ಇಟ್ಬಿಟ್ಟು ಬೆಲ್ಲನೂ ಕಟ್ ಮಾಡಕ್ಕೆ ಹೋದೆ, ಭಾಳ ಅದು ಗಟ್ಟಿ ಅನ್ಸಕತ್ತಿತ್ತ. ಅದಕ್ಕಾಗಿ ಒಂದು ಅರ್ಬಿ ಒಳಗೆ ಹಾಕಿಬಿಟ್ಟು ಕುಟ್ಕೊಂಡ್ಬಿಟ್ರಾಯ್ತು, ಜಲ್ದಿ ಆಗ್ತೈತ್ರಿ. ಅಂದ್ರೆ ಕಟ್ ಮಾಡ್ಕೊತ ಕುಂತ್ರೆ ಅದು ಅರ್ಧ ತಾಸು ಮ್ಯಾಲೆ ಬೇಕಾಗುತ್ತೆ. ಈ ರೀತಿ ಮಾಡೋಕೆ ಒಂದು 5 ನಿಮಿಷ ಒಳಗಡೆ ಒಂದು ಅರ್ಬಿ ಒಳಗೆ ಹಾಕಿ ಕಲ್ಲು ತಂದು ಕುಟ್ಬಿಟ್ರೆ ಜಲ್ದಿ ಪುಡಿ ಆಗುತ್ತೆ. ನಾನಿಲ್ಲಿ ಒಂದು ಗ್ಲಾಸಷ್ಟು ಬ್ಯಾಳಿ ಹಾಕಿನಲ್ರಿ, ಒಂದು ಗ್ಲಾಸಷ್ಟು ಫುಲ್ ಬೆಲ್ಲನ ತೊಗೊಂಡು ಇಟ್ಕೊಂಡಿದ್ದೀನಿ. ಅಂದ್ರೆ ಒಬ್ಬೊಬ್ಬರು ಸ್ವೀಟ್ ಕಮ್ಮಿ ಬೇಕಂದ್ರೆ ಸ್ವೀಟ ಅಂದ್ರೆ ಬೆಲ್ಲ ಕಮ್ಮಿ ಹಾಕೋಬೋದು. ನಮ್ಮ ಮನೆಯೊಳಗಂತೂ ಸ್ವೀಟ್ಸ್ ಸ್ವಲ್ಪ ರುಚಿ ಇದ್ರೇ ಇಷ್ಟಪಡ್ತಾರೆ. ಮತ್ತು ಅಷ್ಟು ಪೂರ್ತಿ ಸಪ್ಪಗಾಗಿ ಬಿಟ್ರೆ ಹೋಳ್ಗೆ ರೀ ತಿನ್ನೋಕ್ಕೂ ಇಂಟ್ರೆಸ್ಟ್ ಬರಂಗಿಲ್ಲಲ್ಲ. ಅದಕ್ಕಾಗಿ ಒಂದು ಗ್ಲಾಸಷ್ಟು ಬೆಲ್ಲ ಹಾಕಬೇಕಾಗುತ್ತೆ ಒಂದು ಗ್ಲಾಸ್ ಬ್ಯಾಳಿಗೆ ರೀ. ಈಗ ಅದನ್ನ ಬ್ಯಾಳಿ ಏನು ಕುದ್ದಿದ್ದಲ್ಲ ಅದ್ರ ನೀರೆಲ್ಲ ತೆಗೆದು ಬಿಡಬೇಕು. ಅಂದ್ರೆ ಕಟ್ ಅಂತೀವಿ ನಾವು. ಅದನ್ನೆಲ್ಲ ಒಂದು ಚಾಣಿ ಒಳಗೆ ಹಾಕಿ ಸೋಸ್ಕೊಂಡ್ಬಿಟ್ಟು ಅದೇ ಕುಕ್ಕರ್ಗೆ ಬ್ಯಾಳಿ ಹಾಕಿಬಿಟ್ಟು ಒಂದು ಗ್ಲಾಸ್ ಏನು ಬೆಲ್ಲ ತೊಗೊಂಡಿದ್ದೆ ಅಲ್ರಿ ಅದನ್ನ ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನ ಕುದಿಸ್ಕೋದಂತೂ ಮಸ್ತ್ ಏನಂತಾರೆ ಅದನ್ನ ಪರ್ಫೆಕ್ಟಾಗಿ ಮಾಡ್ಬೇಕು ನೋಡಿರಿ. ಅಂದ್ರೆ ಸರಿಯಾಗಿ ಕುದಿಸ್ಲಿಕ್ಕಂದ್ರೆ ಹೂರಣ ಸರಿಯಾಗಿ ಬರೋದೇ ಇಲ್ಲ. ಮತ್ತು ನಾನು ಇವತ್ತು ಬ್ಯಾಳಿ ಜಾಸ್ತಿ ಮುಗ್ಚಾಕೆ ಹೋಗಿಲ್ಲ ರೀ, ಯಾಕಂದ್ರೆ ಭಾಳ ಮೆತ್ತಗಾಗಿಬಿಟ್ಟಿತ್ತು. ನಾವು ಮುಗುಚ್ಬಿಟ್ರೆ ಬೆಲ್ಲ ಹಾಕೋಕ್ಕಿಂತ ಮುಂಚೆ ಅದು ಫುಲ್ ರಾಡಿ ಥರ ಆಗಿಬಿಡ್ತೈತಿ. ಅದಕ್ಕಾಗಿ ಭಾಳ ಹಣ್ಣಾಗಿ ಬ್ಯಾಳಿ ಕುದ್ಬಿಟ್ಟಿದ್ರೆ ಅದು ಫಸ್ಟಿಗೆ ಮ್ಯಾಶ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಬಿರುಸಿದ್ರೆ ಮ್ಯಾಶ್ ಮಾಡ್ಕೋಬೇಕು. ಈಗ ಅದು ಬೆಲ್ಲ ಮತ್ತು ಬ್ಯಾಳಿ ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಕುದ್ಸಾಕಿಟ್ಟಿದ್ದೀನಿ ರೀ. ಈ ಕಡೆ ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ. ಅಂದ್ರೆ ಒಂದು 2-3 ಏಲಕ್ಕಿನ ಕುಟ್ಬಿಟ್ಟು ಹಾಕಬೇಕು. ಫ್ಲೇವರ್ನು ಮಸ್ತ್ ಬರ್ತೈತೆ ರೀ, ಅದು ಸ್ವಾದನು ಚಲೋ ಇರ್ತೈತಿ ಹೋಳ್ಗಿದ್ರೆ. ಅಂದ್ರೆ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಂಗಿಲ್ಲ. ಹಾಕಿಬಿಟ್ರೆ ಚಲೋ ಆಗ್ತೈತಿ ನೋಡಿರಿ. ನಾನು ಇವತ್ತು ಹೋಳ್ಗೆ ಏನೈತಿಲ್ಲ, ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಬಳಸ್ಬಿಟ್ಟು ಮಾಡಾಕತ್ತಿದ್ದು. ಯಾವಾಗಲೂ ಗೋಧಿ ಹಿಟ್ಟಿಂದನೇ ಮಾಡೋದು. ಆದರೆ ಗೋಧಿ ಹಿಟ್ಟು ಅಷ್ಟೊಂದು ಜಿಗಿ ಇಲ್ಲ ರೀ, ಹೀಗಾಗಿ ಹೋಳ್ಗಿನೂ ಸರಿಯಾಗಿ ಬರೋಂಗಿಲ್ಲ. ಹಾಗಾಗಿ ಅರ್ಧ ಅಂದ್ರೆ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ಹಾಕಿ ಮಾಡಿಬಿಟ್ರೆ ಭಾಳ ಮಸ್ತಾಗಿ ಬರ್ತಾವೆ ನೋಡಿರಿ. ಒಬ್ಬೊಬ್ರು ಮೈದಾ ಹಿಟ್ಟಿಲೇನೆ ಮಾಡ್ತಾರೆ, ನಮ್ಮ ಕಡೆ ಎಲ್ಲರೂ ಗೋಧಿ ಹಿಟ್ಟನ್ನೇ ಬಳಸೋದು. ಅದು ಗೋಧಿ ಮೇಲೆ ಡಿಪೆಂಡ್ ಇರ್ತೈತೆ ರೀ. ಇದು ಹೊರಗಡೆಯಿಂದ ತಂದಿದ್ದೈತಲ್ಲ ಹಿಟ್ಟು ಅಂಗಡಿ ಅಂದ್ರೆ, ಅದಕ್ಕಾಗಿ ಅರ್ಧ ಮೈದಾ ಅರ್ಧ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಎಣ್ಣೆ ಹಾಕಿಬಿಟ್ಟು ಮೆತ್ತಗೆ ಕಲಿಸ್ಬಿಟ್ಟು ಇಡಬೇಕಾಗುತ್ತೆ ರೀ. ಒಂದು ಅರ್ಧ ತಾಸಾದ್ರೂ ಇಡಬೇಕು, ಅಂದ್ರೆ ಚಲೋತ್ನಾಗೆ ನೆನಿಬೇಕು ರೀ. ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಅಂದ್ರೆ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗೆನೇ ಕಲಿಸ್ಕೋಬೇಕು. ಆವಾಗ ಹೋಳ್ಗೆ ಏನೈತಲ್ಲ ಭಾಳ ಮಸ್ತ್ ಬರ್ತಾವೆ. ಈ ರೀತಿ ಸ್ವಲ್ಪ ಲಾಸ್ಟಿಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ನಾದಿ ಈಗ ಮುಚ್ಚಿಟ್ಟಿದ್ದೀನಿ ನೋಡಿರಿ. ಈ ಕಡೆ ಬ್ಯಾಳಿನೂ ಕುದಿಯಾಕತ್ತೈತಿ. ಅಂದ್ರೆ ಈ ರೀತಿ ಅಳಸಾಗೈತ್ರಿ ಅದು, ಬೆಲ್ಲ ಎಲ್ಲ ಕರಗಿಬಿಟ್ಟು ಅದು ಪೂರ್ತಿಯಾಗಿ ಗಟ್ಟಿ ಆಗೋ ಮಟ್ಟ ಕುದಿಸ್ಕೋಬೇಕಾಗುತ್ತೆ. ಆವಾಗ ಹೂರ್ಣ ಅದು ಚಲೋತ್ನಾಗ ಬರ್ತೈತಿ. ಅಂದ್ರೆ ಒಬ್ಬೊಬ್ರು ಅಂತಾರಲ್ರಿ, ಹೂರ್ಣ ಅಳಸಾಗ್ಬಿಡ್ತು ಹೋಳ್ಗೆ ಬರಲಿಲ್ಲ ಅಂತೇಳಿ. ಅವಾಗ ಏನು ಮಾಡಬೇಕಲ್ಲ, ಚಲೋತ್ನಾಗ ಕುದಿಸ್ಬೇಕು ನಾವು, ಅದು ಗಟ್ಟಿ ಆಗೋ ಮಟ್ಟ. ಅವಾಗ ಅದು ಈ ರೀತಿ ಗಟ್ಟಿ ಆಯ್ತಂದ್ರೆ ಹೂರ್ಣ ಅಳಸಾಗಂಗಿಲ್ಲ ರೀ. ನಾನು ಇವತ್ತು ಬ್ಯಾಳಿ ಫುಲ್ ಹಣ್ಣಾಗೆ ಕುದಿಸಿದ್ದು, ಒಂದು ಬ್ಯಾಳಿ ಕಾಣಿಸಲಾಗ್ಯಾವ ನೋಡ್ರಿ ಯಾವ ರೀತಿ ಬಂದೈತಿ. ಅಂದ್ರೆ ಅದು ಮುಗ್ಚಿಲ್ಲ, ಅಂದ್ರೆ ಅದು ಮ್ಯಾಶ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ, ಆದ್ರೂ ಫುಲ್ಲಾಗಿ ಈ ರೀತಿ ಸಣ್ಣ ಆಗ್ಬಿಟ್ಟೈತಿ ಈಗ ಆಲ್ರೆಡಿನೇ. ಅವಾಗ ಸ್ವಲ್ಪ ಚಲೋತ್ನಾಗ ಗಟ್ಟಿ ಆಗೋ ಮಟ್ಟ ಕುದಿಸ್ಬಿಟ್ರೆ ಅದು ಹೂರ್ಣ ಅಳಸಾಗಂಗಿಲ್ಲ. ಮತ್ತು ಅಕಸ್ಮಾತ್ತಾಗಿ ಅಳಸಾಗ್ಬಿಟ್ರೆ ಸ್ವಲ್ಪ ಸುಣ್ಣ ಹಾಕ್ಬೇಕಂತಾರೆ. ಆ ಸುಣ್ಣ ಹಾಕಿಬಿಟ್ರೆ ಅದು ಟೇಸ್ಟ್ನ ಬೇರೆ ಅನಿಸುತ್ತೆ. ನಾನು ಒಂದು ಸಲ ಮಾಡಿದ್ದು, ಅದಕ್ಕಾಗಿ ನಾನು ಯಾವಾಗಲೂ ಜಾಸ್ತಿ ಹೊತ್ತು ಕುದಿಸ್ಕೊತೀನಿ. ಅಳಸಾಗ್ಬಿಡ್ತಂದ್ರೆ ಅವಾಗ ಅದು ಗಟ್ಟಿ ಆಗ್ತೈತ್ರಿ. ಈಗ ಅದು ಹೂರ್ಣ ರೆಡಿ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ರೀ, ಒಂದು 5 ನಿಮಿಷ ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕಿ ರುಬ್ಕೊತೀನಿ. ಒಬ್ಬೊಬ್ಬರು ಒಳ್ಳಾಗ್ನೂ ರುಬ್ತಾರೆ, ಒಬ್ಬೊಬ್ಬರು ಚಾಣಿ ಬರುತ್ತಲ್ರಿ ಅದ್ರಾಗೂ ಸಣ್ಣ ಮಾಡ್ಕೊತಾರೆ. ನಾನು ಇದ್ರ ಮಿಕ್ಸರ್ಗೆ ಸಣ್ಣ ಮಾಡ್ಕೊತೀನಿ, ಜಲ್ದಿ ಆಗ್ತೈತೆ ಅಂತ ಹೇಳಿ. ಹಾಗಾದ್ರೆ ಈ ರೀತಿ ಮಿಕ್ಸರ್ಗೆ ಹಾಕಿ ರುಬ್ಕೊಂಡ್ರಾಯ್ತು. ಈ ರೀತಿ ಏನಂತಾರೆ ಸಣ್ಣಗೆ ಆಗ್ಬಿಡ್ತೈತಿ, ಬೆಣ್ಣೆ ಥರ ಬರುತ್ತೆ ನೋಡ್ರಿ. ಎಷ್ಟು ಮಸ್ತಾಗಿ ಬಂದೈತಲ್ರಿ. ಅದನ್ನ ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ನಾನು ಅದು ಹೂರ್ಣ ಎಲ್ಲ ರುಬ್ಕೊಂಡ್ಮೇಲೆ ಅದು ಮಿಕ್ಸರ್ ಜಾರ್ ಏನಿರುತ್ತಲ್ರಿ, ಅದು ಕಟ್ ತೆಗೆದು ಇಟ್ಟಿರ್ತೀನಲ್ಲ ಅದು ಬ್ಯಾಳೆ ಕುದಿಸಿದ್ದು, ಅದನ್ನ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೆ ಏನೆಲ್ಲ ಹೂರ್ಣ ಹತ್ತಿರ್ತೈತಲ್ಲ ಅದು ಎಲ್ಲ ಬಂದ್ಬಿಡ್ತೈತಿ. ವೇಸ್ಟ್ ಮಾಡೋಂಗಿಲ್ಲ ರೀ ಏನು, ಎಲ್ಲನೂ ಹಾಕಿಬಿಟ್ಟು ಸಾಂಬಾರು ಮಾಡ್ಬೇಕಂತೇಳಿ. ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಮಾಡ್ಕೊಂಬಿಟ್ರೆ ಸಾಂಬಾರನ್ನೂ ರುಚಿ ಬರುತ್ತೆ, ಮತ್ತು ಈ ಕಡೆ ವೇಸ್ಟ್ನೂ ಆಗಂಗಿಲ್ಲ ರೀ.
ಈಗ ಅದೇ ಕುಕ್ಕರ್ಗೆ ಏನೈತಲ್ಲ ಅದನ್ನ ಮಿಕ್ಸರ್ಗೆ ಹಾಕಿದ್ದು ಬ್ಯಾಳೆ ಕಟ್ಟನ್ನು ಕುಕ್ಕರ್ಗೆ ಹಾಕಿ ಮತ್ತು ಕುಕ್ಕರೆಲ್ಲ ಚಲೋತ್ನಾಗೆ ಇದು ಮಾಡಿಬಿಟ್ಟು ಇಟ್ಟಿದ್ದೀನಿ. ಈಗ ಸಿಂಪಲಾಗಿ ಸಾಂಬಾರನ್ನು ಯಾವ ರೀತಿ ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದರೆ ಎರಡು ಮೂರು ರೀತಿ ಮಾಡ್ತೀನಿ ನಾನು, ಹಸಿಮೆಣ್ಸಿನ್ಕಾಯಿ ಹಾಕಿ ಮಸಾಲ ಹಾಕಿ. ಆದರೆ ಇವತ್ತು ಸಿಂಪಲಾಗೆ ಮಾಡಾಕತ್ತಿದ್ದು, ಯಾವುದು ಜಂಜಾಟಿ ಇಲ್ಲ ರೀ. ಮಸಾಲೆ ಖಾರ ಒಂದು ಇದ್ಬಿಟ್ರೆ ಸಾಕು ನೋಡಿರಿ. ಫಸ್ಟಿಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಕುಟ್ಟಿದ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡ್ಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿ ಇಷ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕು ನೋಡಿರಿ. ಸಿಂಪಲಾಗಿರುತ್ತೆ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಯಾರೆಲ್ಲ ಮಸಾಲೆ ಖಾರ ಯೂಸ್ ಮಾಡ್ತಿರಲ್ಲ, ಈ ರೀತಿ ಒಂದ್ಸಲ ಕಟ್ಟಿನ ಸಾರು ಮಾಡಿ ನೋಡ್ರಿ ನೀವು. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಸಿಂಪಲಾಗಿರುತ್ತೆ, ಮಸಾಲೆ ಜಾಸ್ತಿ ಏನು ಇರಂಗಿಲ್ಲ. ನಾವು ಮಸಾಲ ಬೇಕಂದ್ರೆ ಸ್ವಲ್ಪ ಕೊಬ್ಬರಿ, ಉಳ್ಳಾಗಡ್ಡಿ ಎಲ್ಲ ಅದು ಹುರಿದ್ಬಿಟ್ಟು ರುಬ್ಕೊಂಡ್ಬಿಟ್ಟು ಹಾಕ್ಬೋದು. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ದಲ್ಲ, ಫಂಕ್ಷನ್ ಅಂತಿದ್ದಾಗ ಕಟ್ಟು ಸ್ವಲ್ಪ ಇರುತ್ತೆ, ಅವಾಗ ಏನೈತಲ್ಲ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡೋದು. ಇವಾಗ ನಾವೇ ಅಷ್ಟಿದ್ದೀವಿ, ಸುಮ್ಮನೆ ಯಾಕೆ ಜಾಸ್ತಿ ಮಸಾಲೆ ಎಲ್ಲ ರುಬ್ಬಿಟ್ಟು ಹಾಕೋದು ಅಂತೇಳಿ ನಾನು ಜಾಸ್ತಿ ಇದೇ ರೀತಿ ಮಾಡೋದು. ಈಗ ಅದಕ್ಕೆ ನಾನು ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಹಾಕಿದ್ದೀನಿ. ಮತ್ತು ಸ್ವಲ್ಪ ಹುಣ್ಸೆಹಣ್ಣಿನ ರಸ ಹಾಕಬೇಕಾಗುತ್ತೆ ರೀ. ಅದೇನು ಬ್ಯಾಳೆ ಕಟ್ಟಿತ್ತಲ್ಲ ಅದ್ರೊಳಗನ ಹುಣ್ಸೆಹಣ್ಣು ನೆನೆಸಿ ಇಟ್ಟಿದ್ದೆ ನಾನು, ಸ್ವಲ್ಪ ಬಿಸಿ ಇರುತ್ತಲ್ಲ ಆವಾಗನ. ಈಗ ಹುಣ್ಸೆಹಣ್ಣಿನ ರಸ ಎಲ್ಲ ಹಾಕಿಬಿಟ್ಟು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಒಂದು 4-5 ನಿಮಿಷ ಚಲೋ ಹೊತ್ನಾಗೆ ಕುದಿಸ್ಕೋಬೇಕ್ರಿ. ಅದು ಮ್ಯಾಲೆಲ್ಲ ಈ ರೀತಿ ಬುರುಗ್ ಥರ ಬಂದೈತಲ್ಲ ಅದೆಲ್ಲ ಹೋಗ್ತೈತಿ ಚಲೋ ಹೊತ್ನಾಗ ಕುದ್ಮೇಲೆ. ಯಾಕಂದ್ರೆ ಅದು ಯಾಕೆ ಬಂದೈತೆ ಅಂದ್ರೆ ಅದು ಮಿಕ್ಸರ್ಗೆ ಹಾಕಿಬಿಟ್ಟು ಬ್ಯಾಳೆ ಕಟ್ಟು ಮಿಕ್ಸ್ ಮಾಡಿದ್ದೀವಲ್ರಿ, ಆವಾಗ ಅದು ಆ ರೀತಿ ಆಗೈತಿ. ಕುದ್ಮೇಲೆಲ್ಲ ಹೋಗ್ತೈತಿ ಅದು. ಈ ಕಡೆ ನಾನು ಬ್ಯಾಳೆ ಅದು ಸಾರಿ ಸಾಂಬಾರು ಕುದ್ಸಾಕೆ ಇಟ್ಬಿಟ್ಟು ಪಲ್ಯ ಮತ್ತು ಬಜ್ಜಿ ಮಾಡ್ಕೋಬೇಕಂತ ಕಟ್ ಮಾಡಾಕಂತೀನಿ ನೋಡಿರಿ. ತಿಪ್ರಿಕಾಯಿ ಬಜ್ಜಿ ಮತ್ತು ತಿಪ್ರಿಕಾಯಿ ಪಲ್ಯ ಮಾಡ್ಕೊತೀನಿ. ಅಂದ್ರೆ ಅದು ಭಾಳ ದಿವಸ ಇಡಬಾರ್ದು, ಅದಕ್ಕಾಗಿ ಈಗ ಮಾಡ್ಕೊಂಡ್ರಾಯ್ತಂತ ಕಟ್ ಮಾಡ್ಕೊಳಕತ್ತಿದ್ದು. ಈಗ ಸಾಂಬಾರನು ರೆಡಿ ಆಗೈತಿ ನೋಡಿರಿ. ಆಗ ಯಾವ ರೀತಿ ಅದು ಮ್ಯಾಲೆ ಏನಂತ ನೊರೆ ಥರ ಬಂದಿತ್ತಲ್ಲ ಅದನ್ನೆಲ್ಲ ಹೋಗೈತಿ. ಈ ರೀತಿ ಒಂದು 2 ನಿಮಿಷ ಕುದಿಸ್ಕೋಬೇಕ್ರಿ ಚಲೋ ಹೊತ್ನಾಗೆ. ಅಂದ್ರೆ ಕುದಿ ಸ್ಟಾರ್ಟ್ ಆದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿ ಸಾಂಬಾರು ರೆಡಿ ಐತಿ ನೋಡಿರಿ. ನೀವು ಬೇಕಂದ್ರೆ ಸ್ವಲ್ಪ ಸಣ್ಣಗೆ ಕೊಬ್ಬರಿ ತುರಿನೂ ಹಾಕ್ಬೋದು, ಅದನ್ನೂ ಚಲೋ ಇರ್ತೈತಿ. ಈಗ ಸಾಂಬಾರನು ರೆಡಿ ಐತ್ರಿ. ಎಷ್ಟು ಮಸ್ತಾಗಿ ಬಂದೈತಿ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಸಿಂಪಲ್ಲಾಗೆ. ಆದ್ರೆ ಮಸಾಲೆ ಖಾರ ಹಾಕಿ ಮಾಡಬೇಕು, ಯಾಕಂದ್ರೆ ನಾವು ಮಸಾಲೆ ಖಾರ ಮಾಡೋ ಮುಂದಾಗ ಎಲ್ಲ ಮಸಾಲೆ ಹಾಕಿರ್ತೀವಲ್ಲ, ಸ್ವಲ್ಪ ಲೈಟಾಗಿರುತ್ತೆ, ಆವಾಗ ಸಾಂಬಾರು ಚಲೋ ಬರ್ತೈತ್ರಿ. ಮತ್ತು ಕೆಂಪು ಖಾರ ಆಗಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಹಾಕಿ ಮಾಡ್ಬೇಕಂದ್ರೆ ಮಸಾಲೆ ಎಲ್ಲ ಹಾಕಿನೇ ಮಾಡಬೇಕಾಗುತ್ತೆ. ಅಂದ್ರೆ ಹುರ್ಕೊಂಬಿಟ್ಟು ರುಬ್ಬಿ ಮಾಡಬೇಕು.
ಈಗ ಸಾಂಬಾರನ್ನ ರೆಡಿ ಮಾಡಿಟ್ಬಿಟ್ಟು ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ ರೀ. ಈ ಕಡೆ ಹಪ್ಪಳನ ಫ್ರೈ ಮಾಡ್ಕೊಂಡ್ಬಿಟ್ಟು ಅದ್ರೊಳಗನ ಬಜ್ಜಿ ಮಾಡಿಬಿಟ್ಟು ಅದ್ರೊಳಗನ ಪಲ್ಯ ಮಾಡೋದು. ಈ ರೀತಿ ಮಾಡಿಬಿಟ್ರೆ ಬಾಂಡೆನೂ ಕಡಿಮೆ ಆಗ್ತಾವೆ ಮತ್ತು ಬಾಂಡೆ ತೊಳೆಯೋ ಕೆಲಸನೂ ಜಾಸ್ತಿ ಆಗಂಗಿಲ್ಲ ರೀ. ಅದಕ್ಕಾಗಿ ಫಸ್ಟಿಗೆ ಕಡಾಯಿ ಒಳಗೆ ಹಪ್ಪಳನ ಫ್ರೈ ಮಾಡಿಕೊಂಡೆ, ಆಮೇಲೆ ಬಜ್ಜಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಮಾಡಿದ್ರಿ ಬಜ್ಜಿ. ಅಂದ್ರೆ ಈಗ ಮಧ್ಯಾಹ್ನ ಯಾರೂ ಜಾಸ್ತಿ ತಿನ್ನಂಗಿಲ್ಲ, ಸಂಜೆಕನ ಬೇಕಾಗ್ತಾವೆ. ಬೇಕಂದ್ರೆ ಮಾಡಿಕೊಡ್ತೀನಿ, ಇಲ್ಲಾಂದ್ರೆ ಅಷ್ಟೇ ಸಾಕಂದ್ರೆ ಬಿಟ್ಬಿಡ್ತೀನಿ. ಈಗ ತಿಪ್ರಿಕೆ ಪಲ್ಯನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫಸ್ಟಿಗೆ ಕಡಾಯಿಯಿಂದ ಎಣ್ಣೆ ಸ್ವಲ್ಪ ತೆಗೆದ್ಬಿಟ್ಟು ಅದ್ರೊಳಗನ ಪಲ್ಯನೂ ರೆಡಿ ಮಾಡಿಕೊಂಡೆ, ತಿಪ್ರಿಕೆ ಪಲ್ಯ. ಈಗ ಲಾಸ್ಟಿಗೆ ಉಳ್ದಿದ್ದು ನೋಡು ಹೋಳ್ಗೆ ರೀ. ಅಂದ್ರೆ ನಾವು ಲಾಸ್ಟಿಗೆ ಹೋಳ್ಗೆ ಮಾಡಬೇಕು, ಯಾಕಂದ್ರೆ ಫಸ್ಟಿಗೆ ಹೋಳ್ಗೆ ಮಾಡಿ ಇಟ್ಬಿಟ್ರೆ ನಮಗೆ ಉಣ್ಣ ಮುಂದೆ ಎಲ್ಲ ಹೋಳ್ಗೆ ತಣ್ಣಗಾಗ್ಬಿಡ್ತಾವ್ರಿ. ನನಗಂತೂ ಹೋಳ್ಗೆ ಬಿಸಿ ಬಿಸಿದಿದ್ರೇ ಇಷ್ಟ ಆಗ್ತೈತಿ. ಅದಕ್ಕಾಗಿ ಎಲ್ಲ ಮಾಡಿಟ್ಬಿಟ್ಟು ಹೋಳ್ಗೆ ಮಾಡಿದ ತಕ್ಷಣ ದೇವ್ರ ನೈವೇದ್ಯ ಹಿಡಿದು ಊಟ ಮಾಡೋದು. ಮತ್ತು ಅನ್ನನೂ ಅಷ್ಟೇ ರೀ, ಫಸ್ಟಿಗೆ ಅನ್ನ ಮಾಡಿ ಇಡಾಕೆ ಹೋಗಬಾರ್ದು. ಎಲ್ಲ ಆದಮೇಲೆ ಅನ್ನಕ್ಕಿಟ್ಟು ಅನ್ನ ರೆಡಿ ಆದ ಕೂಡಲೇ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರಾಯ್ತು. ಎಲ್ಲ ಬಿಸಿ ಬಿಸಿದ ಉಣ್ಣಾಕ ಸಿಗುತ್ತೆ ರೀ. ಅಂದ್ರೆ ನಾವು ಫಸ್ಟಿಗೆ ಅನ್ನ ಆಗಲಿ ಹೋಳ್ಗೆ ಆಗಲಿ ಮಾಡಿ ಇಟ್ಬಿಟ್ರೆ ನಾವು ಉಣ್ಣ ಮುಂದಾಗ ತಣ್ಣಗೆ ಅನ್ಸುತ್ತಲ್ಲ, ಅವಾಗಲೂ ಸ್ವಲ್ಪ ಅಡ್ಗೆ ಬಿಸಿ ಬಿಸಿದಿದ್ರೇ ಉಣ್ಣಾಕ ಮಜಾ ಬರುತ್ತೆ. ಅಂದ್ರೆ ಡೈಲಿ ಹೆಂಗೋ ನಡಿತೈತಿ, ಹಬ್ಬ ಅಂತಿದ್ದಾಗ ಈ ರೀತಿ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ. ಅಂದ್ರೆ ಏನಾರು ತಪ್ಪು ಹೇಳಿದ್ರೆ ಸಾರಿ ಕೇಳ್ತೀನಿ. ಅಂದ್ರೆ ಅವ್ರವ್ರಿಗೆ ಹೆಂಗೆ ಇಷ್ಟ ಅಲ್ಲ ಆ ರೀತಿ ಮಾಡ್ಕೊತಾರೆ ಅಷ್ಟೆ. ನಾನು ಯಾವ ರೀತಿ ಮಾಡ್ತೀನಂತೇಳಿ ಹೇಳಿದ್ದು ನಿಮಗೆ ರೀ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಅಷ್ಟೇ ಕೇಳೋದು ನಾನು. ಈಗ ಫೈನಲಿ ಮಸ್ತಾಗೆ ಹೋಳ್ಗೆ ಸ್ಟಾರ್ಟ್ ಆಗ್ಯಾವ ನೋಡ್ರಿ. ಅಂದ್ರೆ ಅದು ಹಿಟ್ಟನ್ನು ನೆಂದಿದ್ದ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಮಸ್ತಾಗೆ ಹೋಳ್ಗೆ ಮಾಡೋಣ ಬರ್ರಿ. ನನಗಂತೂ ಇವತ್ತು ಹೋಳ್ಗೆ ಮಾಡೋಕೆ ಬ್ಯಾಸ್ರಂತೆ ಅನ್ನಿಸ್ಲಿಲ್ಲ ನೋಡ್ರಿ. ಅಂದ್ರೆ ಒಂದೊಂದು ಸಲ ಏನೈತಲ್ಲ, ಹೂರ್ಣ ಸರಿಯಾಗಿಲ್ಲ ಮತ್ತು ಹಿಟ್ಟು ಜಿಗಟ್ಟಿಲ್ಲ ಅಂದ್ರೆ ಹೋಳ್ಗೆ ಮಾಡೋಕೆ ಮನ್ಸ ಬರಂಗಿಲ್ಲ. ಎರಡು ಕರೆಕ್ಟಾಗಿದ್ದು ಅಂದ್ರೆ ಮಸ್ತಾಗೆ ಹೋಳ್ಗೆ ಬರ್ತಾವೆ ನೋಡ್ರಿ. ಕಣ್ಣು ಮುಚ್ಚಿ ಆರಾಮ್ಸ್ರಿ ಹೋಳ್ಗೆ ಮಾಡ್ಬೋದು, ಅಷ್ಟು ಮಸ್ತಾಗೆ ಬರ್ತಾವೆ. ಮತ್ತು ಲಟ್ಸ ಮುಂದಾಗೂ ಅಷ್ಟೇ ರೀ, ಭಾಳ ಪ್ರೆಷರ್ ಹಾಕಿಬಿಟ್ಟು ಲಟ್ಸಾಕೆ ಹೋಗ್ಬಾರ್ದು. ಲೈಟಾಗಿ ಈ ರೀತಿ ಲಟ್ಟಿಸ್ಬಿಟ್ರೆ ಆಯಿತು, ಮಸ್ತಾಗಿ ಬರ್ತಾವೆ. ನಿಮ್ಗೆ ಲಟ್ಸಕ್ಕೆ ಇಷ್ಟ ಇಲ್ಲ ಅಂದ್ರೆ ಕೈಲೇನೂ ನೀವು ಈ ರೀತಿ ತಟ್ಕೋಬಹುದು. ನಾನು ಸ್ವಲ್ಪ ಕೈಲೇ ತಟ್ಕೊಂಡ್ಬಿಟ್ಟು ಲೈಟಾಗಿ ಈ ರೀತಿ ಬೆಲೂನ್ಗಿಲೆ ಲಟ್ಸಾಕಂತೀನಿ ನೋಡ್ರಿ. ಇನ್ನೂ ದೊಡ್ಡದು ಮಾಡ್ಕೋಬೋದು, ಆದರೆ ತೆವಿನೂ ಸಣ್ಣದೈತಿ. ಮತ್ತು ಅದು ಏನಂತೀವಿ ಅಂದ್ರೆ ನಾವು ಹೋಳ್ಗೆ ತಗಡು ಅಂತೀವಿ, ಅದನ್ನು ಸ್ವಲ್ಪ ಸಣ್ಣದಿತ್ತಲ್ಲ, ಅದಕ್ಕಾಗಿ ಇಷ್ಟನ್ನು ಮಾಡ್ಕೊಂಡಿದ್ದು. ಇನ್ನೂ ಬೇಕಂದ್ರೆ ದೊಡ್ಡದು ಮಾಡ್ಕೋಬೋದು. ಭಾಳ ಹೋಳ್ಗೆ ತೆಳ್ಳಗಾಗ್ಬಿಟ್ರೂ ಅದು ರುಚಿ ಅನ್ಸಂಗಿಲ್ಲ ರೀ. ಅಂದ್ರೆ ಚಪಾತಿ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ. ಯಾವಾಗಲೂ ಸ್ವಲ್ಪ ಹೋಳ್ಗೆ ದಿಪ್ಪಾಗಿನೇ ಇರಬೇಕು, ಆವಾಗ ರುಚಿ ಅನಿಸ್ತೈತಿ. ಅಂದ್ರೆ ನನ್ನ ಅಭಿಪ್ರಾಯ, ನಿಮ್ಗೆ ಯಾವ ರೀತಿ ಅನ್ಸುತ್ತಂತೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ಈಗ ಮಸ್ತಾಗೆ ಹೋಳ್ಗೆ ರೆಡಿ ಮಾಡಾಕಂತೀನಿ ನೋಡ್ರಿ. ಬರ್ರಿ ಮತ್ತು ನೀವು ಊಟ ಮಾಡಾಕತ್ರಿ ಹೋಳ್ಗೆ ಬಿಸಿ ಬಿಸಿ ಮಾಡಿಕೊಡ್ತೀನಿ. ಮಸ್ತಾಗೆ ಬಿಸಿ ಬಿಸಿ ಹೋಳ್ಗೆ ಮತ್ತು ಕಟ್ಟಿನ ಸಾರು, ತುಪ್ಪ, ಹಾಲು ಇದ್ಬಿಟ್ರೆ ಏನೋ ಅಂತಾರಲ್ಲ ಆ ರೀತಿ ಸ್ವರ್ಗನೇ ಇದ್ದಂಗೆ ಆಗ್ತೈತಿ. ಮಸ್ತ್ ಆಗ್ತೈತಿ ನೋಡ್ರಿ. ಅಂದರೆ ಯಾವಾಗಲೂ ನಾವು ಹೋಳ್ಗೆ ಉಣ್ಬೇಕಂದ್ರೆ ಬೇರೆದವ್ರು ಮಾಡಿಕೊಡ್ಬೇಕು, ನಾವು ಊಟ ಮಾಡ್ಬೇಕು, ಅವಾಗ ಅದು ಜಾಸ್ತಿ ರುಚಿ ಅನಿಸುತ್ತೆ ಬಿಸಿ ಬಿಸಿದು ಇದ್ದಾಗ ರೀ. ಹಾಗಾದ್ರೆ ಎಷ್ಟು ಮಸ್ತಾಗೆ ಮತ್ತು ಹೊಳಸಿ ಹಾಕೋಂದಾಗೂ ಹರಿಯಂಗಿಲ್ಲ, ಹಿಟ್ಟು ಚಲೋ ಇತ್ತಂದ್ರೆ. ಈಗ ನಾನು ಕೈಲೇ ಹೊಳಸಿ ಹಾಕೋದು ರೂಢಿ ರೀ ನನಗೆ. ಕಜ್ಜಿ ಯೂಸ್ ಮಾಡಿಬಿಟ್ರೆ ಹರಿತೈತೆ ಅಂತ ಅನ್ಸುತ್ತೆ, ಅದಕ್ಕಾಗಿ ನಾನು ಕೈಲೇ ಯೂಸ್ ಮಾಡೋದು ಹೊಳಸಿ ಹಾಕಕ್ಕೆ ರೀ. ಅಂದರೆ ಕಜ್ಜಿಗಿಂತ ನನ್ನ ಕೈ ಮೇಲೇ ಸ್ವಲ್ಪ ನಂಬಿಕೆ ಜಾಸ್ತಿ. ಅಂದರೆ ಕೈ ಸುಡ್ತೈತೆ ಅಂತ ಅನಿಸ್ತಿರ್ತೈತಿ, ಅಂದರೆ ಒಬ್ಬೊಬ್ರಿಗೆ ರೂಢಿ ಇರಂಗಿಲ್ಲ ರೀ. ಮತ್ತು ನಾನು ಮಾತ್ರ ಕೈಲೇ ಹೊಳಸಿ ಹಾಕ್ತೀನಿ ಚಪಾತಿ, ರೊಟ್ಟಿ ಯಾವುದೇ ಆಗಲಿ. ಮನು ಬೈತಾ ಇರ್ತಾನು, ಮಮ್ಮಿ ಪಲ್ಯನೂ ಕೈಲೇನೆ ತಿರುವಾಕ್ಬಿಡ್ರಿ, ಮತ್ತೆ ಅದಕ್ಕೆ ಕಜ್ಜಿಗೆ ಚಮಚೆ ತಂದಿಟ್ಕೋದು ಮನ್ಯಾಗಂತ ಅಂತಿರ್ತಾನು. ಆದರೆ ಅದು ರೂಢಿ ಮೇಲೆ ಹೋಗ್ತೈತ್ರಿ, ನನಗೆ ರೂಢಿ ಐತಿ. ಅಂದ್ರೆ ಸ್ವಲ್ಪ ಸುಡ್ತೈತಿ, ಆದ್ರೆ ರೂಢಿ ಇಲ್ಲಾರ್ದವ್ರಿಗೆ ಕೈಲೆಲ್ಲ ಹೊಳಿಸಿ ಹಾಕಕ್ಕೆ ಆಗಂಗಿಲ್ಲ, ಅವರು ಕಜ್ಜಿಗೆಲೆ ಹೊಳಿಸಿ ಹಾಕ್ಬೋದು. ಹೋಳ್ಗೆ ಚಲೋತ್ನಾಗ ಬರಾಕತ್ರ ಅಷ್ಟು ಮಾಡಿಬಿಡ್ಬೇಕಂತ ಅನ್ಸಾಕತ್ತಿತ್ತು, ಆದ್ರೆ ತಣ್ಣಗಾಗ್ಬಿಟ್ರೆ ತಿನ್ನಾಕ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಅದಕ್ಕಾಗಿ ಈಗ ಮಧ್ಯಾಹ್ನ ಎಷ್ಟು ಬೇಕಲ್ಲ ಅಷ್ಟನ್ನು ಮಾಡ್ಕೊತೀನಿ, ಮತ್ತು ಸಂಜೆಗೆ ಮತ್ತಷ್ಟು ಮಾಡ್ಕೊತೀನಿ. ಹಿಟ್ಟು ಮತ್ತು ಹೂರ್ಣ ಎತ್ತಿ ಇಟ್ಕೊತೀನಿ ರೀ ಫ್ರಿಜ್ ಒಳಗೆ. 2-3 ದಿವ್ಸ ತನಕನೂ ಇಟ್ಕೋಬೋದು, ಅದೇನು ಟೇಸ್ಟ್ನೂ ಹಾಳಾಗಂಗಿಲ್ಲ ಮತ್ತು ಏನು ಬರಂಗಿಲ್ಲ ಅಂತ ಏನಿಲ್ಲ ರೀ. ಮಸ್ತಾಗಿ ಅವಾಗ ಬೇಕಾವಾಗ ಹೋಳ್ಗೆ ಮಾಡ್ಕೋಬೋದು. ಅಂದ್ರೆ ನೀವು ಫ್ರಿಜ್ನಾಗ ಎತ್ತಿಟ್ಬಿಟ್ಟು ಹಿಟ್ಟು ಹಚ್ಚಿ ಮಾಡಿಬಿಟ್ರೂ ಮಸ್ತಾಗೆ ಬರ್ತಾವೆ ರೀ. ನಾಳೆ ನಾನು ಇದೇ ಹಿಟ್ಟು ಮತ್ತು ಹೂರ್ಣನ ಯೂಸ್ ಮಾಡಿಬಿಟ್ಟು ಹಿಟ್ಟು ಹಚ್ಚಿ ಮಾಡ್ತೀನಿ. ಎಷ್ಟು ಮಸ್ತಾಗಿ ಬರ್ತಾವಂದ್ರೆ ಇದು ತೆಗೆದ ಮೇಲೆ ಮಾಡೋಕ್ಕಿಂತ ರೀ ಅದು ಬರೀ ನಾವು ಲಟ್ಟಿಸ್ಬಿಟ್ಟು ಮಾಡ್ತೀವಲ್ಲ ಅದನ್ನೂ ಮಸ್ತಾಗಿ ಸಾಫ್ಟಾಗಿ ಬರ್ತಾವೆ ಮತ್ತು ಅವು ಜಾಸ್ತಿ ಉಬ್ಬುತ್ತಾವೆ ರೀ. ಇವು ಇನ್ನೂ ಅಷ್ಟೊಂದು ಉಬ್ಬಂಗಿಲ್ಲ, ಎಣ್ಣೆ ಹಚ್ಚಿ ಮಾಡಿದ್ದು ಒಂದೊಂದು ಉಬ್ತಾವೆ, ಒಂದೊಂದು ಉಬ್ಬಂಗಿಲ್ಲ. ಆದರೆ ಹಿಟ್ಟು ಹಚ್ಚಿ ಮಾಡಿದ್ದೀನೈತಲ್ಲ ಎಲ್ಲ ಹೋಳ್ಗಿನೂ ಉಬ್ತಾವೆ ರೀ. ಅಂದರೆ ಯಾರಿಗೆಲ್ಲ ಎಣ್ಣೆ ಹಚ್ಚಿ ಮಾಡೋಕ್ಕಾಗಂಗಿಲ್ಲಲ್ಲ ಅವರು ಹಿಟ್ಟು ಹಚ್ಚಿನೂ ಮಾಡ್ಕೋಬೋದು, ಅವು ಇನ್ನೂ ಬೆಸ್ಟ್ ನೋಡಿರಿ. ಈಗ ಮಸ್ತಾಗೆ ಎಲ್ಲನೂ ಇದೇ ರೀತಿ ಹೋಳ್ಗೆ ಮಾಡ್ಕೊಂಬಿಟ್ಟಿಂದ್ರೆ ಒಂದು 7-8 ಅಷ್ಟೇ ಮಾಡ್ಕೊತೀನಿ, ಮತ್ತು ಸಂಜೆಗೆ ಮಾಡ್ಕೊತೀನಿ. ಈಗ ಅದು ಹೋಳ್ಗೆನೂ ಸ್ವಲ್ಪ ಮಾಡಿಕೊಂಡೆ, ಇನ್ನು ಚಪಾತಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಹೋಳ್ಗೆ ಮಾಡಿದ ದಿವ್ಸ ನಮ್ಮ ಮನ್ಯಾಗ ಒಂದು ಸ್ವಲ್ಪರೇ ಚಪಾತಿ ಮಾಡಲೇಬೇಕು, ಒಂದೊಂದಾದರೂ ಬೇಕಾಗ್ತೈತಿ. ಅದಕ್ಕಾಗಿ ಒಂದು 5-6 ಚಪಾತಿನ ಮಾಡ್ಕೊಂಬಿಡ್ತೀನಿ ನೋಡಿರಿ. ಇವನ್ನ ಎಣ್ಣೆ ಹಚ್ಚಿ ಚಪಾತಿ ಅಂತೀವಿ ನಾವು. ಅಂದ್ರೆ ಒಂದರ ಮೇಲೆ ಒಂದು ಹಾಕ್ಬಿಟ್ಟು ನೀವು 15 ಚಪಾತಿ ಥರ ಒಂದ್ರ ಮೇಲೆ ಒಂದು ಹಾಕ್ಬೋದು. ಅಂದರೆ ಈ ರೀತಿ ಮಾಡಿಬಿಟ್ರೆ ಚಲೋತ್ನಾಗೂ ಬೆನಿತಾವ್ರಿ ಮತ್ತು ಮೆತ್ತಗೂ ಇರ್ತಾವೆ ಮತ್ತು ತೆಳ್ಳಗಾಗೆ ಬರ್ತಾವೆ. ಭಾಳ ಏನಂತಾರೆ ಮಾಡೋಕ್ಕೂ ಈಜಿ ರೀ, ಪಟ್ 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 ಅಂತ ಮಾಡಿ ಹಾಕ್ಬೋದು ಒಂದ್ರ ಮೇಲೆ ಒಂದು. ಅಂದ್ರೆ ಈಗ ನಾವು ಒಂದು ಹಾಕಿವಂದ್ರೆ ಅದನ್ನ ಹೊಳ್ಳಿಸಿ ಹಾಕಬೇಕು, ಮತ್ತು ಅದ್ರ ಮೇಲೆ ಮತ್ತೊಂದು ಚಪಾತಿ ಹಾಕೋದು, ಮತ್ತು ಅದನ್ನ ಉಲ್ಟಾ ಮಾಡಿ ಹಾಕೋದು, ಮತ್ತು ಒಂದು ಚಪಾತಿ ಹಾಕೋದು. ಈ ರೀತಿ ಚಪಾತಿ ಮಾಡೋಕೆ ನನಗಂತೂ ಭಾಳ ಖುಷಿ ಅನಿಸ್ತೈತೆ ನೋಡ್ರಿ. ಅಂದ್ರೆ ಮಜಾ ಬರ್ತೈತೆ ಅಂತ ಹೇಳಾಕತ್ತಿದ್ದು. ನನಗಂತೂ ಎಷ್ಟು ಮಾಡಂತಿರಲ್ಲ ಅಷ್ಟೇ ಪಟ್ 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 ಚಪಾತಿ ಮಾಡಿ ಇಟ್ಬಿಡ್ತೀನಿ. ಈಗ ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಂಗಿಲ್ಲ ರೀ. ಅಂದ್ರೆ ಮತ್ತು ಸಂಜೆಗೆ ಮಾಡ್ತೀನಿ. ನಮ್ಮ ಮನೆಯವರು ಸಂಜೆಗೆ ಬರ್ತಾರೆ. ಈಗ ಮಧ್ಯಾಹ್ನ ನಾನು, ತನು, ಮನು ಮೂರ ಮಂದಿ ಇದ್ದೀವಲ್ಲ, ಅದಕ್ಕಾಗಿ ಇಷ್ಟ ಮಾಡ್ಕೊಂಡಿದ್ದು. ಈಗ ಚಪಾತಿನೂ ಇಷ್ಟ ಮಾಡ್ಕೊಂಡಿದ್ದು ನೋಡ್ರಿ. ಹಿಟ್ಟು ಮತ್ತು ಹೂರ್ಣ ಏನೈತಲ್ಲ ಡಬ್ಬಿಗೆ ಹಾಕಿ ಫ್ರಿಜ್ನಾಗ ಎತ್ತಿ ಇಟ್ಬಿಡ್ತೀನಿ. ಇವತ್ತು ಸಂಜೆಗೆ ಮತ್ತು ನಾಳೆ ಮಾಡ್ಕೊಳಕ್ಕೆ ಬರುತ್ತೆ ಬೇಕಂದಾಗ. ಈಗ ಫಸ್ಟಿಗೆ ಏನೈತಲ್ಲ ಎಲ್ಲ ಅಡುಗೆ ಮುಗಿಯಿತು. ಅಂದ್ರೆ ತಿಪ್ರಿಕೆ ಪಲ್ಯ, ಬಜ್ಜಿ, ಅನ್ನ, ಸಾರು, ಹೋಳ್ಗೆ, ಚಪಾತಿ, ಹಪ್ಪಳನೂ ಎಲ್ಲನೂ ರೆಡಿ ಐತ್ರಿ. ಇನ್ನು ದೇವ್ರ ನೈವೇದ್ಯ ಹಿಡಿದ್ಬಿಟ್ಟು ಊಟ ಮಾಡೋದು. ಹಾಗಾದ್ರೆ ಚಪಾತಿ ಯಾವ ರೀತಿ ಬಂತಾವು ಅಂದ್ರೆ ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ ರೀ, ಈ ರೀತಿ ಬಿಸ್ತಾವು ಎಲ್ಲ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವು. ಅಂದ್ರೆ ನಮ್ಮ ಕಡೆ ಎಲ್ಲರೂ ಆಲ್ಮೋಸ್ಟ್ ಇದೇ ರೀತಿ ಮಾಡೋದು. ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಈ ರೀತಿ ಸ್ವಲ್ಪ ಹಿಟ್ಟು ಅಳಸಾಗಿದ್ಬಿಟ್ರೆ ತಗದ ಮೇಲೆ ಲಟ್ಟಿಸ್ಬಿಟ್ಟು ಒಂದ್ರ ಮೇಲೆ ಒಂದು ಹಾಕಿಬಿಟ್ರೆ ಮಸ್ತಾಗಿ ಬರ್ತಾವೆ ನೋಡ್ರಿ. ಈಗ ದೇವರಿಗೆ ಪ್ಲೇಟ್ ಹಚ್ಬಿಟ್ಟು ನೈವೇದ್ಯ ಇಡ ಅಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಾವು ಏನು ಅಡ್ಗೆ ಮಾಡಿರ್ತೀವಲ್ಲ ಎಲ್ಲನೂ ಪ್ಲೇಟ್ ಹಚ್ಬಿಟ್ಟು ಫಸ್ಟಿಗೆ ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ಆಮೇಲೆ ಊಟ ಮಾಡೋದು. ಅಂದ್ರೆ ಎಲ್ಲ ಕೊಟ್ಟಿದ್ದು ದೇವ್ರನ್ನ ಅಲ್ರಿ, ದೇವರಿಗೆ ಮರ್ತು ಬಿಟ್ರೆ ಹೆಂಗೆ ನಡಿತೈತಿ. ಅದಕ್ಕಾಗಿ ಎಲ್ಲ ಕೊಟ್ಟಿದ್ದು ನೀನೇ ಅಪ್ಪ, ಫಸ್ಟಿಗೆ ನೀ ಸ್ವೀಕಾರ ಮಾಡು, ಆಮೇಲೆ ನಾವು ಎಲ್ಲ ಊಟ ಮಾಡ್ತೀವಂತೆ ದೇವ್ರ ಮುಂದೆ ಇಟ್ಬಿಟ್ಟು ಕೈ ಮುಗಿದು ಇನ್ನು ನಮ್ಮ ಪ್ಲೇಟ ರೆಡಿ ಆಕತೈತೆ ನೋಡ್ರಿ. ಮಸ್ತಾಗೆ ಬಿಸಿ ಬಿಸಿ ಹೋಳ್ಗೆ ಎಲ್ಲ ಮಾಡಿದ್ದ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಊಟ ಮಾಡೋದು. ಆ್ಯಕ್ಚುಲಿ ಇದು ಪ್ಲಾಸ್ಟಿಕ್ ಪ್ಲೇಟ್ ರೀ, ಯೂಸ್ ಮಾಡಬಾರ್ದಂತ ಮೊನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದ್ರು. ಅಂದರೆ ಎಲ್ಲ ಚಲೋ ಹೊತ್ನಾಗ ಅಡ್ಗೆ ಮಾಡ್ತೀರಿ, ಇದು ಪ್ಲೇಟ್ ಯಾಕೆ ಯೂಸ್ ಮಾಡ್ತೀರಿ ಅಂತೇಳಿ ಕೇಳಾಕತ್ತಿದ್ರು. ಅದಕ್ಕೇನು ಬೇಜಾರೇನಿಲ್ಲ ರೀ. ಆದರೆ ಇದು ಯಾಕೆ ಯೂಸ್ ಮಾಡ್ತೀನಿ ಅಂದರೆ ಇದು ಒಂದು ಫೋಟೋ ತೆಗ್ಯಾಕ ಅದು ಚಲೋ ಹೊತ್ನಾಗ ಬರುತ್ತಂತ ಅಷ್ಟೇ ಯೂಸ್ ಮಾಡೋದು. ಇದು ಒಂದೇ ಪ್ಲೇಟ್ ನಮ್ಮ ಮನೆಯೊಳಗೆ ಇದ್ದಿದ್ದು. ಅಂದ್ರೆ ಪ್ಲಾಸ್ಟಿಕ್ ಪ್ಲೇಟ್ ನನಗೂ ಯೂಸ್ ಮಾಡೋಕೆ ಇಷ್ಟ ಇಲ್ಲ ರೀ. ಇದು ಪ್ಲೇಟ್ ಅದು ಫೋಟೋ ಚಲೋ ಬರುತ್ತಂತ ಅದನ್ನ ಅದಕ್ಕಾಗಿ ಯೂಸ್ ಮಾಡೋದು. ಅಂದ್ರೆ ಕಲರ್ ಗ್ರೀನ್ ಐತಲ್ರಿ, ಎಲ್ಲ ಹಚ್ಚಿಬಿಟ್ಟಾಗ ಚಲೋ ಹೊತ್ನಾಗ ಕಾಣುತ್ತಂತೆ. ಅದಕ್ಕೆ ಈ ಪ್ಲೇಟ್ ಒಳಗೆಲ್ಲ ನೀಟಾಗಿ ಹಚ್ಬಿಟ್ಟು ಒಂದು ಫೋಟೋ ತಗೊಂಡೆ ಆಮೇಲೆ ಅದು ಊಟ ಮಾಡೋದ್ರಿ. ಅಂದ್ರೆ ಬೇರೆ ಪ್ಲೇಟಿಗೆ ಮತ್ತೇನು ಹಾಕೋದು ಬಿಡು ಅಂತೇಳಿ ಇದ್ರೊಳಗನ ಊಟ ಮಾಡ್ತೀನಿ. ಅಂದ್ರೆ ನಾನು ಅಷ್ಟೇ ಯೂಸ್ ಮಾಡೋದು ಜಾಸ್ತಿ ರೀ. ಅಂದ್ರೆ ಎಲ್ಲ ಹಚ್ಬಿಟ್ಟು ಫೋಟೋ ತೆಗಿತೀನಲ್ಲ, ಮತ್ತು ಬೇರೆ ಪ್ಲೇಟಿಗೆ ಎಲ್ಲಿ ಹಾಕೋದಂತ ಇದ್ರೊಳಗನ ಊಟ ಮಾಡೋದು. ಆ್ಯಕ್ಚುಲಿ ಒಂದು ಹಿತ್ತಾಳಿದು ಅಥವಾ ಮಣ್ಣಿಂದ ಪ್ಲೇಟ ತರಬೇಕಾಗೈತ್ರಿ. ಅಂದ್ರೆ ಒಂದು ಈ ರೀತಿ ಎಲ್ಲ ಸರ್ವ್ ಮಾಡಿ ಫೋಟೋ ತೆಗ್ಯಾಕಂತೇಳಿ. ಈಗ ಫೈನಲಿ ಸಂಜೆ ಆಗಕ್ಕೆ ಸ್ಟಾರ್ಟ್ ಆಯ್ತು ನೋಡ್ರಿ. ಊಟನೂ ಆಯಿತು ಮಧ್ಯಾಹ್ನ ಎಲ್ಲರದು. ಈಗ ರೀ ಟೈಮ 6:30 ಆಗೈತೆ ನೋಡ್ರಿ. ಅದು ಏನಂತಾರೆ ಟೈಮ್ ಲ್ಯಾಪ್ಸ್ ಒಳಗೆ ಅದು ಮೊಬೈಲ್ ಹಾಕಿಟ್ಟಿದ್ದು, ಅಂದ್ರೆ ಅರ್ಧ ತಾಸು ಇಟ್ಟಿದ್ದು, ಅಂದ್ರೆ ಒಂದು 30 ಸೆಕೆಂಡ್ ಅಷ್ಟೇ ಹಿಡಿಯೋ ಆಗಿದ್ದು. ಯಾವ ರೀತಿ ಅದು ಬೆಳಕಿದ್ದಿದ್ದು ಕತ್ಲೆ ಆಗ್ತೈತೆ ಅಂತ ಸ್ವಲ್ಪ ಹಿಡಿಯೋ ಮಾಡ್ಕೊಂಡಿದ್ದು. ಅಂದ್ರೆ ಅರ್ಧ ತಾಸು ಮೊಬೈಲ್ ಇಟ್ಬಿಟ್ಟು ಒಂದು 30 ಸೆಕೆಂಡ್ ಅಷ್ಟನ್ನು ಹಿಡಿಯೋ ಮಾಡಿದ್ದು. ನಿಮಗೂ ಖುಷಿ ಆಗ್ಬೋದು ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೋಬೇಕಂತ ರೀ. ಯಾವ ರೀತಿ ಅದು ಕತ್ಲಾಗಕ್ಕೂ ಸ್ಟಾರ್ಟ್ ಆಗ್ತೈತಿ ಮತ್ತು ಚಂದ್ರಮ್ಮನು ಯಾವ ರೀತಿ ಮ್ಯಾಲೆ ಹೋಗ್ತಾ ಇರ್ತಾನು ಸ್ವಲ್ಪ ಸ್ವಲ್ಪ ಆಗಿ. ಅದಕ್ಕಾಗಿ ಇವತ್ತು ಟೈಮ್ ಲ್ಯಾಪ್ಸ್ ಹಾಕಿ ಅದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ಈಗ ರೀ ಟೈಮ 7:30 ಆಗೈತಿ ನೋಡ್ರಿ. ಊಟನೂ ಸ್ಟಾರ್ಟ್ ಆಗೈತಿ. ಅಂದರೆ ಇಲ್ಲಿ ನಾವು ಏನು ಕೂಡ್ತೀವಲ್ರಿ ಹಾಲ್ ಒಳಗೆ ಚಂದ್ರಮ್ಮನ ಬೆಳಕು ಏನೈತಲ್ಲ ನಮ್ಮ ಮನೆಯೊಳಗನ ಬರುತ್ತೆ, ಅದಕ್ಕಾಗಿ ಬೆಳದಿಂಗಳ ಊಟನೂ ಆಗುತ್ತೆ ಅಂತ ಇಲ್ಲೇ ಹಾಲೊಳಗೆ ಕುಂತ್ಬಿಟ್ಟು ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಅಂದರೆ 7:30ಗೆಲ್ಲ ಮನೆಯೊಳಗೆ ಚಂದ್ರಮ್ಮನ ಬೆಳಕು ಬರ್ತಾ ಇರ್ತೈತಿ. ಆ್ಯಕ್ಚುಲಿ ಚಂದ್ರಮ್ಮನ ಬೆಳಕು ಭಾಳ ಬೆಸ್ಟ್ ಅಂತ ಹೇಳ್ತಾರೆ. ಅಂದ್ರೆ ಅವಾಗೆಲ್ಲ ಬೆಳದಿಂಗಳು ಊಟ ಮಾಡ್ತಿದ್ರು. ಅಂದ್ರೆ ಊಟದ ಮೇಲೆಲ್ಲ ಚಂದ್ರಮ್ಮನ ಕಿರಣಗಳು ಬೀಳಿ ಅಂತೇಳಿ ಇವತ್ತು ನಾವು ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಇಲ್ಲೇ ಕುಂತ್ಬಿಟ್ಟು ಅಂದ್ರೆ ಬಾಗ್ಲ ತೆಗೆದ್ಬಿಟ್ರೆ ಚಂದ್ರಮ್ಮನ ಬೆಳಕು ಕಿರಣಗಳು ಬರ್ತಾವ್ರಿ. ಈಗ ನಮ್ಮ ಮನೆಯವ್ರಿಗೆ ಫಸ್ಟಿಗೆ ಊಟಕ್ಕೆ ಹಚ್ಕೊಟ್ಬಿಟ್ಟು ನಾವು ಎಲ್ಲರೂ ಪ್ಲೇಟ್ ಹಚ್ಕೊಂಡು ಊಟ ಮಾಡೋದು. ಅಂದರೆ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಹಚ್ಕೊಟ್ಬಿಟ್ಟು ನಾವು ಹಚ್ಕೊಂಡು ನಿವಾಂತೆಗೆ ಕುಂತ ಊಟ ಮಾಡೋದು. ನಮ್ಮ ಮನೆಯವರು ಊಟದ ಪ್ಲೇಟ್ ಮುಂದೆ ಕುಂತ್ಬಿಟ್ರೆ ಸ್ವಲ್ಪ ಏನು ವೇಟ್ ಮಾಡಂಗಿಲ್ಲ ರೀ, ಫಸ್ಟ್ ಸ್ಟಾರ್ಟ್ ಆಗ್ಬಿಡ್ಬೇಕು ಹಂಗದು ಮಷಿನ್, ಆ ರೀತಿ ಮಾಡ್ತಾರೆ. ನಾವು ನೀಡ್ಲಿಕ್ಕಂದ್ರೂ ಪಟ್ ಪಟ್ ಏನು ಬೇಕೆಲ್ಲ ಹಾಕೊಂಡ್ಬಿಟ್ಟು ಊಟ ಸ್ಟಾರ್ಟ್ ಆಗ್ಬಿಡ್ತೈತಿ. ಅಂದರೆ ನಾವು ಕೊಟ್ಟಿದ್ದಕ್ಕಿಂತ ಅವರೇ ಹಚ್ಕೊಂಡ್ಬಿಟ್ಟನೆ ಜಾಸ್ತಿ ಊಟ ಮಾಡ್ತಾರೆ. ನಾವು ಇಷ್ಟು ನೀಡ್ರಿ ಅಂದರೆ ಇಲ್ಲ ಅಂತಾರೆ, ಮತ್ತು ನಮಗೇನು ಬೇಕಲ್ಲ ಅದನ್ನ ಹಚ್ಕೊಂಡು ಊಟ ಮಾಡ್ತಾರೆ. ಈಗ ನೋಡ್ರಿ, ನಾವು ಏನಿಲ್ಲಿ ಊಟಕ್ಕೆ ಕುಂತೀವಲ್ಲ, ಚಂದ್ರಮ್ಮ ಯಾವ ರೀತಿ ಕಾಣ್ಸಾಕತ್ತಾನು ನಿಮಗೂ ಕಾಣ್ಸಾಕತ್ತಂತ ಅನ್ಕೊಂತೀನಿ. ಇನ್ನು ಊಟ ಮಾಡೋದು ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ.